ಸೈಕಲ್ ದೂತ್ ತಂದು ಏನು ಮಾಡ್ತೀರಿ?
Cycle ತೂತು next order we will take, sir.
ಯಾವಾಗ?
Third May November we will complete, sir. I have told him also, sir. ಭಾಳ ಸತಿ ಬಂದಿದ್ರು ಆಫೀಸಿಗೆ.
ಫೋರ್ತ್ ಫೋರ್ತ್ ನವೆಂಬರ್ ತಗೋತೀರಾ ಅವನು?
ಓಪನ್ ಮಾಡ್ತೀವಿ ಸರ್, ಟೆಂಡರ್ ಓಪನ್ ಮಾಡ್ತೀವಿ sir.
ಹಾಂ ಹಾಂ ಯಾವಾಗ ಯಾವಾಗ ತಗೊಂತೀರಿ?
That tender we will absorb him, sir. November November
November ಟೆಂತ್ದೊಳಗೆ ತಗೋತೀರಾ?
November month, sir. I can't promise sir. November month we will complete.
ಈ ಟೈಮ್ ಅಂದ್ರೆ ಏನು ನಿಮ್ಗೇನು ಏನು ಸ್ವಲ್ಪ ಹೆಚ್ಚು ಕಡಿಮೆ ಯಾಕೆ ಆಗ್ಬೇಕು?
ಅಲ್ಲ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಆದ November month, please, it's request, sir. November month.
November ಹದಿನೈದನೇ ತಾರೀಕಿನೊಳಗೆ ನಿನ್ನ ತಗೋತಾರೆ ಅವ್ರು. ಹಾಂ, ಒಂದು ವೇಳೆ ನವೆಂಬರ್ ಹದಿನೈದನೇ ತಾರೀಕಿನೊಳಗೆ ತಗೊಳ್ಳಿಲ್ಲ ಅಂದ್ರೆ ನಾನು ಬಂದು ಭೇಟಿ ಆಗ್ಬೇಕು. ರೈತರು ಹೆಬ್ಬಟ್ಟು ನೀ ಮಾರ್ಗದರ್ಶನ ಮಾಡಬೇಕು, ಹಚ್ಕೊಡು ಅಂತೇಳಿ. ಹಾಂ, ಇದನ್ನು ಶಿಫಾರಸ್ ಮಾಡ್ಬೇಕಿದ್ದು. ಒಂದು ವೇಳೆ ಆ ರಿಜಿಸ್ಟ್ರೇಷನ್ ರಿನ್ಯೂ ಆಗೋದು ಆಗಿರಲಿಲ್ಲ ಅಂದ್ರೆ ರಿನ್ಯೂ ಮಾಡಿಸೋದಕ್ಕೆ ನೀ ಅವ್ರಿಗೆ ಸಹಾಯ ಮಾಡಿ ಇದನ್ನು ಶಿಫಾರಸ್ ಮಾಡಬೇಕು. ಹಾಂ, ಇಲ್ಲ ಇಲ್ಲ ಅವರು ಅಲ್ಲಿ ಇಲ್ಲೇ ಭೇಟಿ ಹಾಕ್ಕೊಂತ ಹೋಗೋರಲ್ಲ, ಅವರು ನನ್ನ ಹತ್ರ ಅಷ್ಟೇ ಭೇಟಿ ಆಗೋರು ರೈತರವರು. ಹಾಂ, ಅವರು ನನಗೆ ಹೇಳೋಕ್ಕಾರ ಈಗ ಇದನ್ನು ಶಿಫಾರಸ್ ಆಗಲಿಲ್ಲ ಅಂದ್ರೆ ನೀವು ನಮ್ಮ ಸಂಘಕ್ಕೆ ಬಂದು ಭೇಟಿ ಆಗ್ರಿ ಅಂತೇಳಿ. ಹಾಂ ಹಾಂ ಅವ್ರೇನು ನಿನ್ನ ಬಂದು ಭೇಟಿ ಆಗಲ್ಲ, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಒಂದು ನಿನಗೆ ತಂದು ಕೊಡು ಅಷ್ಟೇ. ಸುವರ್ಣ ಅವರೇ ನಮಸ್ಕಾರ. ಈಗ ನಿಮ್ಮ ಹಣ್ಣು ಮಾರಾಟ, ಹೂವಿನ ಮಾರಾಟ ಏರಿಯಾ ಐತಲ್ಲ, ಅಲ್ಲಿ ಲೈಸೆನ್ಸ್ದಾರರಿಗೆ ಮಳಿಗೆ ನಿರ್ಮಿಸಿ ಕೊಡೋದಕ್ಕೆ ಅರ್ಜಿ ಮಾಡಿಕೊಂಡಿದ್ದಾರೆ. ಅಲ್ಲಿ ಜಾಗ ಐತಂತೆ, ಆ ಜಾಗ ಕೊಟ್ಟರೆ ಅವರು ಶೆಡ್ ತಾವು ಹಾಕ್ಕೋತಾರಂತೆ. ಪಾಸಿಟಿವ್ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಹಾಂ, ಅಲ್ಲ ಅಲ್ಲ ಹಂಗಿರಂಗಿಲ್ಲ ನೀವು, ಅದಕ್ಕೆ ಕೇಳಿದೆ ಅಷ್ಟೇ. Right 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 thank you. ಇದು ಒಂದು ಹದಿನೈದು ದಿವಸದೊಳಗೆ ಫೈನಲೈಸ್ ಆಗಬೇಕು.
ಸರಿ ಸರ್.
ನೆಗೆಟಿವ್ ಇದ್ದರೆ ಅದನ್ನು ಏನು ಮಾಡಬೇಕು ಅನ್ನೋದನ್ನು ನನಗೆ ನೀವು ತಿಳಿಸ್ಬೇಕು.
ಸರಿ
ನಾನು ನಿಮ್ಮ ಡೈರೆಕ್ಟ್ರಿಗೋ ಯಾರಿಗೋ ಮಾತಾಡೋದಿದ್ರೆ ಮಾತಾಡ್ತೀನಿ. ನಿನಗೆ ಹರಾಸ್ಮೆಂಟ್ ಮಾಡಿರ್ಬೋದು, ನೀ ಯಾಕೆ ಇವ್ರಿಗೆ ಹರಾಸ್ಮೆಂಟ್ ಮಾಡ್ಬೇಕು?
ಇಲ್ಲ ಸರ್, ಇದು this is as per
ನಿನಗೆ harassment ಮಾಡಿದ್ರೆ you complaint your superior, ಅದಕ್ಕೆ ಇವ್ರಿಗೆ ಮಾಡೋದ?
sir, ಈ ಕುರಿತು ಹರಾಸ್ಮೆಂಟ್ ಅಲ್ಲ ಸರ್, ಇದೆಲ್ಲ ಟೀಮ್ ಇದ್ರೆ ಆಗಿರೋದು ಸರ್. ಹೈಕೋರ್ಟ್ ಪ್ಲೀಡರ್ ಪ್ರಕಾರನೇ ಮಾಡಿ ಸರ್ ನಾವು.
ಹಾಂ, ಕೊಡಿ ಕೊಡಿ. ಡಿ ಸಿ ಅವರ, ಎ ಡಿ ಸಿ ಅವರ, these are the cases. ಇವು ಮೂರ ನಾಲ್ಕು ಕೇಸ್ ಅದಾವು. ಅವನ್ನ ಎಲ್ಲ ಕೂತ್ಕೊಂಡು ನೀವು ಒಂದು ಕಡೆ you discuss in detail. I would like to take a wholesome decision. File ತರ್ಸಂತ ನೀನು ಹೇಳಜ್ಜ, ಎಲ್ಲ ಒಂದು ಕಡೆ ಕೊಂಡ್ರು ಆ ನಿನ್ನ ಫೈಲ್ ತರಿಸ್ತಾರೆ, ಫೋನ್ ಮಾಡಿ ತರ್ಸ್. ನೀನು ಯಾರಿಗೆ ಅರ್ಜಿ ಮಾಡಿ ಅವರು ಇದನ್ನ ಇದನ್ನ ಮಾಡ್ಯಾರ. ಈಗ ನೀನು ಯಾವ್ರ ಒಬ್ಬವನ್ನ ವಕೀಲನ ಕೊಡ. ಹಾಂ, ಎಲ್ಲಿ ಮಾಡ್ಬೇಕ್ರಿ ಇವರು?
High court sir, Dharwad High Court.
ಅಲ್ಲಿ ಲೀಗಲ್ ಏಡ್ ಇದೈತಲ್ಲ, ಲೀಗಲ್ ಏಡ್ ಐತಲ್ಲ, ಹಾಂ, ಗಂಗಾಧರ್ ಎ ಜಿ ಅವ್ರಿಗೆ ಕೊಡು. ಅವ್ರಿಗೆ ಹೇಳ್ತೀನಿ, ಹೋಗೋಲ್ನಕ ಅವರು ಫ್ರೀಯಾಗಿ ಒಂದು ಕೇಸ್ ತಗೋಲ್ರಕ್ಕ ಹೈಕೋರ್ಟ್ ಏನು ಹೇಳ್ತದೆ ಅಂತ ಕೇಳಿರಂತೆ. ನಿನಗೆ ಹೇಳ್ತೀನಿ ಯಾವ ವಕೀಲನ ಹತ್ರ ಹೋಗ್ಬೇಕು ಅಂತೇಳಿ. ಹಾಂ, ಖಾಲಿ ಅಡ್ಡಾಡಿಸ್ಬಾರ್ದು ಅವ್ರನ್ನ. ಒಮ್ಮೆ ಕರ್ಕೊಂಡೋಗಿ ಅವ್ರು ಯಾವಾಗ ಬರ್ಬೇಕು ಅಂತೇಳಿ ಅವ್ರು ಇದ್ದಾಗ ಕರ್ಕೊಂಡೋಗಿ ಕುಂಡ್ರಿಸಿ ಅವ್ರ ಕೆಲಸ ಮುಗಿಸಿ ಕಳಿಸ್ಬಿಡ್ಬೇಕು. ಹಾಂ, ಹಗಲೆಲ್ಲ ಅಡ್ಡಾಡಿಸ್ಬೇಡ್ರಿ. ಡಿಸ್ಕಸ್ ವಿತ್ ಹರ್, ನನಗೆ ಸಜೆಸ್ಟ್ ಮಾಡಿರಿ ಎಲ್ಲಿ ನನಗೆ ಯಾವ ಡಿಪಾರ್ಟ್ಮೆಂಟ್ ಎಲ್ಲಿ ನಾನು ಅವ್ರಿಗೆ ಸಹಾಯ ಮಾಡ್ಬೋದು. ಇವ್ರು ಟಾಕ್ ಟು ಹರ್, ಎಲ್ಲರ ಒಂದು ಕಡೆ ನಿಂತ್ಕೊಂಡು ಮಾತಾಡ್ಕೊಡ್ರಿ. ಮಾತಾಡ್ಕೊಂಡು ನನಗೆ ಹತ್ರ ಬಂತು. ಬಡವ್ರಿಗೆ ನಾವು ಕೋಟಿ ಕೋಟಿ ರೂಪಾಯಿ S C P T S P ದುಡ್ಡು ಕೊಡ್ತೀವಿ. ಏ ನೋಡ್ಬೇ, ನಾನು ಇವನ್ನ ಅಧ್ಯಕ್ಷನ್ ಮಾಡ್ಬೋದು, ರೊಕ್ಕ ಕೊಡ್ಬೋದು, ಮಾಡಿಸೋರು ಇವರೇ, ಇವರಿಬ್ಬರು ಇಲ್ಲ ನೋಡಿ. ಇವನು ಅಧ್ಯಕ್ಷಕ್ಕೆ ನಿಮ್ಮ ಆಶೀರ್ವಾದದಿಂದ ಇನ್ನೊಂದು ನಾಲ್ಕು ದಿವಸದಾಗ ಇವರಿಬ್ಬರು ಕೂಡಿ ಮಾಡ್ಬೇಕು.
ಅದ ಸರ್, ಯಾವ್ದು ಇದನ್ನ ಆಗಿಲ್ಲ ಸರ್.
ಯಾವ ನೀವು ಹೇಳಿದ ತಕ್ಕಂಗ ನಮ್ಗೆ ಒಳ್ಳೆ ಸುಲ್ಗಾರ್ ಸರ್ ಇದ್ರಿ ಅವಾಗ ಅವಾಗ ಪ್ರತ್ಯೇಕವಾಗಿ ಅರ್ಜಿ ಬರೆದು ಮನವಿ ಕೊಟ್ಟಿದ್ದು ಸರ್.
ಎರಡ್ ಸಾವಿರದ ಹತ್ತೊಂಬತ್ತರ ಕೊಟ್ಟಿದ್ದೆ ಸರ್. ಅವು ಭೀ ಏನಾಗಿಲ್ಲ.
ಅವಾಗಿಂದನೂ ಏನೂ ಆಗಿಲ್ಲ ಕೆಲಸ.
ಏನ್ ಮಾಡ್ತೀರಿ ಹೇಳ್ರಿ, ಇಬ್ರು ಹೇಳ್ರಿ, ಏನ್ ಮಾಡ್ತೀರಿ ಅಂತ.
ನಮ್ಗೆ ಏನ್ ಹೇಳ್ರಿ, ನಮ್ಗೆ ಅವು
ತಡಿವೆ ತಡಿ ತಡಿ, ನಿಂದು ಬರೋಬ್ಬರಿ, ನಿಂದು ಬರೋಬ್ಬರಿ. ಬೆಳಗಾವ್ ಹೋಗುವ ಅಂದ್ನಲ್ಲ, ಹೋಗಿ ಬರ್ರಿ.
ನೀರಿಂದು ತೊಂದ್ರೆ
ಅಂಥದ್ದೊಂದು ಇಲ್ಲಿ ಭೀಷ್ಮ ಟ್ಯಾಂಕ್ ಮೇಲೆ ಒಂದು ಇಲ್ಲಿ ಮಾಡಕ್ಕೆ ಸಾಧ್ಯ ಐತೆ ಹಂಗೆ ನೋಡಿ. ಹ್ಞೂ, ಇದು ಒಂದು ಶೌಚಾಲಯದ ಬಗ್ಗೆ ಅದ. ನೀರಿಂದು ನಿಮ್ಗೆ ಅಲ್ಲಿ ಕೊಡೋಕ್ಕಾಕಿದ್ರೆ ಸರಿ, ಇಲ್ಲ ಒಂದು ಬೋರ್ವೆಲ್ ಹಾಕ್ಸ್ಕೊಡ್ರಿ.
ಸರ್. ನಮ್ಮ ಮನೆ ಏರಿಯಾ ಸರ್, ವಡಿಗೇರ್ ಹೊಲದಾಗ ಐತೆ ಸರ್. ಅಲ್ಲಿದ್ದು ಒಂದು ಲೈನ್ ಹಾಕೊಂಡ್ಬಿಟ್ರಿ ಸರ್. ಪಾಯಿಂಟ್ ಕೊಟ್ಟು ಸರ್ ಕರ್ಕೊಂಡು ಹೋಗಿ ಭೇಟಿ ಹಚ್ಚಾರಿ. ಅದು ಯಾವ್ದು ಆಗಿಲ್ರಿ. ಮೆಜರ್ಮೆಂಟ್ ತಗೊಂಡ್ ಹೋಗ್ಯಾರ ಸರ್.
ಕಮಿಷನರ್ ಬರೆಯಂಗಿಲ್ಲ, ನಿನಗೆ ಬರಿತೀನಿ. ಹಾಂ, ಡಿಸೆಂಬರ್ದಾಗ ಬಂದು ನಮ್ಮ ಸಮಸ್ಯೆ ಬಗೆಹರ್ದತ್ರಿ ಅಥವಾ ಮಾಡಕತ್ಯಾರ್ರಿ, ನಮಗೆ ಸಮಾಧಾನ ಆಗ್ಯದ ಅಂತ ಇವ್ರು ಐದು ಮಂದಿ ಬಂದು ಹೇಳ್ಬೇಕು ನಾನು. ಹಾಂ.